ಇದಕ್ಕೆಂತ ಹೇಳ್ತಾರೆ? ತುರೆಕಾಯಿ.
ನಮಸ್ಕಾರ, ಮುಂಗಾರು ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಹೇಗಿದ್ರೆ ಎಲ್ಲರೂ? ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಅಡಿಗೆ, ಸ್ವಲ್ಪ ತಮಾಷೆ, ಹಾಗೆಯೇ ಸ್ವಲ್ಪ ಮಾಹಿತಿ ನನ್ನ ಅಪ್ಪ ಎಲೆ ಚುಕ್ಕಿ ರೋಗದ ಬಗ್ಗೆ ಎಲ್ಲ ಕೊಡಲಿಕ್ಕಿದ್ದಾರೆ, ನೋಡಿ ಬನ್ನಿ.
ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಬೂತಾಯಿ ಪುಳಿ ಮುಂಚಿ. ಬೂತಾಯಿ ಪುಳಿ ಮುಂಚಿಗೆ ಇಲ್ಲಿ ಇದು ಮಸಾಲೆ ರೆಡಿಯಾಗಿದೆ. ಇದಕ್ಕೆ ತೆಂಗಿನಕಾಯಿ ಹಾಕ್ಲಿಕ್ಕಿಲ್ಲ, ಅದಕ್ಕೆ ಪುಳಿ ಮುಂಚೆ ಅಂತ ಹೇಳುದು. ಮತ್ತು ಇಲ್ಲಿ ಎಂತ ಟೊಮೆಟೊ, ಈರುಳ್ಳಿ ಅದೆಲ್ಲ ಹಾಕಿ ಅಮ್ಮ ಫ್ರೈ ಮಾಡ್ತಾ ಇದ್ದಾರೆ. ಇದಕ್ಕೆ ಈಗ ನಾವು ಎಂತ ಅರೆಪೋ ಎಂತ ಇದು ಮಸಾಲೆ ಮಸಾಲೆ ಹಾಕ್ಲಿಕ್ಕೆ ಉಂಟು. ಇದಕ್ಕೆ ಈಗ ಮಸಾಲೆ ಹಾಕಿ ಒಂದು ಕುದಿ ತೆಗಿಲಿಕ್ಕೆ ಉಂಟು. ಆಮೇಲೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಈ ಬೂತಾಯನ್ನು ಹಾಕಿದರೆ ಬೂತಾಯಿ ಪುಳಿ ಮುಂಚೆ ರೆಡಿ ಆಗ್ತದೆ. ಈಗ ನಮ್ಮ
ಮಕ್ಕಳ
ಹಾಂ
ಮತ್ತೆ ಆತ ಮಾತು.
ಹಾಂ ಆತ ಮಾತಕ್ಕೈತಾ ಇದು. ಈಗ ಇವರು ಅಮ್ಮ
ಮಗೆ ಚಿವಿ ಗುಣವಂತ ಬಾರಿ
ಮಿಕ್ಸಿಯನ್ನು ತೊಳೆದ ನೀರು ಹಾಕಬೇಕು. ಚೂರು ಸಹ ಇದರಲ್ಲಿ ಇದು ಬಿಡಬಾರ್ದು ಆಯ್ತಾ? ಎಂತ ಚೂರು ಸಹ ಮಿಕ್ಸಿಯಲ್ಲಿ ಇದು ಅರೆಪು ಮಸಾಲ ಬಿಡಬಾರ್ದು. ಎಲ್ಲ ಚಂದ ತೊಳೆದು ಸ್ವಲ್ಪ ಸ್ವಲ್ಪ ಕೂಡ ಬಿಡದೆ ಅದನ್ನು ಚಂದ ಮಾಡಿ ತೊಳೆದು ಮತ್ತೆ ಇದಕ್ಕೆ ಹಾಕಬೇಕು. ನೋಡಿ, ಹೀಗೆ ಕೊತ್ತ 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 ಕುದಿಬೇಕು. ನಮಗೆ ಇವತ್ತು ಊಟಕ್ಕೆ ಅನ್ನ ಮತ್ತು ಬೂತಾಯಿ ಪುಳಿ ಮುಂಚಿ, ಇದು ತುರೆಕಾಯಿದ್ದು ಸುಕ್ಕ, ಮಜ್ಜಿಗೆ ಮೆಣಸು, ಮಜ್ಜಿಗೆ.
ನಾವಿಲ್ಲಿ ಮನೆಯ ಹೊರಗಡೆ ಹಿಂದುಗಡೆ ಉಂಟಲ್ಲ, ಅಲ್ಲಿ ಕೂತ್ಕೊಂಡು ಊಟ ಮಾಡೋದು. ಅಲ್ಲಿ ಚಂದ ಗಾಳಿ ಬೀಳ್ತದೆ ಮಧ್ಯಾಹ್ನದ ಹೊತ್ತಿಗೆ, ಹಾಗೆ ಹೊರಗಡೆ ಕೂತ್ಕೊಂಡು ಊಟ ಮಾಡೋದು. ಅಪ್ಪನಿಗೆ ಕಾಲು ಗಂಟು ನೋವು, ಅದಕ್ಕೆ ಅವರು ಕೆಳಗಡೆ ಕೂತ್ಕೊಳ್ಳೋದಿಲ್ಲ. ಈಗ ನಾವು ಊಟ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ಈಗ ತೋಟಕ್ಕೆ ಹೋಗ್ತಾ ಇದ್ದೇವೆ. ತೋಟದಲ್ಲಿ ಅಪ್ಪ ಹೋಮಿಯೋಪತಿ ಒಂದು ಮದ್ದು ಬಿಡ್ತಾ ಇದ್ದಾರೆ ಈ ಅಡಿಕೆ ಗಿಡಗಳಿಗೆ. ಅಂದರೆ ಈಗ ಹಳದಿ ರೋಗ ಅಥವಾ ಮತ್ತು ಎಲೆ ಚುಕ್ಕಿ ರೋಗ ಅಂತ ಏನು ಹೇಳ್ತಾರೆ, ಅದು ಜಾಸ್ತಿ ಆಗಿದೆ ಅಲ್ಲ ಅಡಿಕೆ ಮರಗಳಿಗೆಲ್ಲ. ಹಾಗಾಗಿ ನನ್ನ ಅಪ್ಪ ಒಂದು ಮದ್ದು ಬಿಡ್ತಾರೆ ಅಡಿಕೆ ಗಿಡಗಳಿಗೆ. ಅದು ಯಾವುದಂತ ನಿಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೇವೆ. ನಾವು ಆಲ್ಮೋಸ್ಟ್ ಈಗ ಎರಡು ಮೂರು ಸರ್ತಿ ಇದನ್ನು ಸಿಂಪಡಿಸಿ ಆಗಿದೆ ಅಡಿಕೆ ಗಿಡಗಳಿಗೆಲ್ಲ. ನಮಗೆ ಒಂದು ಒಳ್ಳೆ ರಿಸಲ್ಟ್ ಎಲ್ಲ ಇದೆ. ಹಾಗೆ ನಿಮಗೆ ಸಹ ತೋರಿಸುವ ಅಂಥೇಳಿ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಈ ಒಂದು ಮಾಹಿತಿಯನ್ನು.
ಅಪ್ಪ ಎಂತ ಮದ್ದಿದು?
ಇದು ಮಣಿಕಲ್ರವರ ಅರೆಕಾ ಕ್ಯೂರ್ ಅಂತ ಹಳದಿ ಎಲೆ ರೋಗಕ್ಕೆ,
ಹ್ಞೂ, ಎಲೆ ಚುಕ್ಕಿ ರೋಗವಾ?
ಹಳದಿ ಎಲೆ ರೋಗ, ಎಲೆ ಚುಕ್ಕೆ ರೋಗಕ್ಕೆ ಆಗ್ತದೆ.
ಹ್ಞೂ, ಎಷ್ಟು ಹಾಕಬೇಕು?
ಇದು ಇನ್ನೂರು ಲೀಟ್ರಿಗೆ ಒಂದು ಬಾಟ್ ಬಾಟ್ಲಿ ಹಾಕಬೇಕು. ಇದರಲ್ಲಿ ಮೂರು ಸಾವಿರ ಮಾತ್ರೆ ಮಾತ್ರೆ ಇರ್ತದೆ.
ಹ್ಞೂ,
ಇದನ್ನು ಹಾಕಿ ಒಂದು ಗಿಡಕ್ಕೆ ಮೂರು ಮೂರು ಲೀಟ್ರ್ ಹಾಕಲಿಕ್ಕೆ.
ಹಾಂ, ಎಷ್ಟು ಬಾಟ್ಲಿ ಬರ್ತದೆ ಎಷ್ಟು ಗಿಡಕ್ಕೆ?
ಈಗ ಇದಕ್ಕೆ ಒಂದು ಆರು ಬಾಟ್ಲಿ ಬೇಕು ಇಷ್ಟು ತೋಟಕ್ಕೆ, ಒಂದು ಎಪ್ಪತ್ತೆಂಟು ಸೆನ್ಸಿಗೆ.
ಎಷ್ಟು ಮರಗಳು ಕವರ್ ಆಗ್ತದೆ ಇದರಲ್ಲಿ?
ಒಂದು ಐನೂರಿಂದ ಆರೂವರೆಗೆ ಆರುನೂರುವರೆಗೆ ಕವರ್ ಆಗ್ತದೆ.
ಐನೂರು ಆರುನೂರಕ್ಕೆ ಒಂದು ಬಾಟ್ಲಿ ಸಾಕಾ?
ಅಲ್ಲ, ಅದು ಇನ್ ಅರ್ ಒಂದು ಬಾಟ್ಲಿ ಅರವತ್ತು ಗಿಡಕ್ಕೆ ಬರ್ತದೆ.
ಹಾಂ, ಒಂದು ಬಾಟ್ಲಿ ಅರವತ್ತು ಗಿಡಕ್ಕೆ.
ಹ್ಞೂ
ಇದೀಗ ಕಲಸಿ.
ಕಲಸಿ ಡ್ರಮ್ಮಿಗೆ ಹಾಕೋದು, ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಹಾಕೋದು.
ಹಾಂ,
ಹಾಕಿ ಮತ್ತೆ ಬಿ ಮೊದಲೆಲ್ಲ ನಾವು ಹೋದ ಸಲ ನಾವೆಲ್ಲ ಇದರಲ್ಲಿ ಬಿಟ್ಟದ್ದು, ಕೈಯಲ್ಲಿ ಕೊಂಡೋಗಿ ಮೂರು ಮೂರು ಲೀಟ್ರ್ ಆಗಿದ್ದು.
ಬಾಲ್ದಿಯಲ್ಲಿ ತಗೊಂಡು.
ಈ ಹಾಂ ಅದೇ ಮೂರು ನಾಲ್ಕು ಜನ ಬೇಕು, ಮೂರು ಜನ ಬೇಕು.
ಹ್ಞೂ ಹ್ಞೂ
ಈಗ ಪಂಪಲ್ಲಿ ಬಿಡುವುದು ಅಂತ,
ಹ್ಞೂ
ಪಂಪಲ್ಲಿ ಬಿಟ್ಟು ಬಿಟ್ಟು ಹೇಗೆ ಆಗ್ತದೆ ನೋಡೋದು, ಒಂದು ಅಂದಾಜಿಗೆ ಮೂರು ಮೂರು ಲೀಟ್ರ್ ಆಗಿ ಬಿಡುವುದು.
ಹ್ಞೂ ಅದು ಮೈಲ್ ತುತ್ತು ಬಿಡುವಂಥ ಪಂಪಲ್ಲ.
ಹಾಂ,
ಹ್ಞೂ
ಇದು ಒಮ್ಮೆ ಬಿಟ್ಟಿದ್ದೇನೆ, ಮೂರು ತಿಂಗಳಾಯ್ತು ಈಗ ಬಿಟ್ಟು.
ಹ್ಞೂ
ಆನಂತರ ಸ್ವಲ್ಪ ಗಿಡಗಳು ಒಳ್ಳೆಯದುಂಟು.
ಹಾಂ
ಇದು ರೈತರು ಬಿಡ್ಬೋದು ಆರಾಮವಾಗಿ. ಈಗ ಗೊತ್ತು ಕಾಣ್ತದಲ್ಲ, ಕೆಳಗೆದು ಸೋಗೆ ಎಲ್ಲ ಕ ಬಗ್ಗಿದೆ, ಮೇಲೆ ಸೋಗೆ ಎಲ್ಲ ಕ್ಲಿಯರ್ ಬಂದಿದೆ ಈಗ ನೋಡಿ.
ಹಾಂ.
ಒಳ್ಳೆ ಮದ್ದು
ಇದು ಹೇಗೆ ಸ್ಟಾರ್ಟ್ ಆಗೋದು ಎಲೆ ಎಲೆ ಚುಕ್ಕಿ ರೋಗ?
ಅದು ಬ್ಯಾಕ್ಟೀರಿಯಾದಿಂದ ಅಂತ ಹೇಳ್ತಾರೆ, ವೈರಸ್ನಿಂದ ಅಂತ.
ಹ್ಞೂ ಹ್ಞೂ. ಈಗ ಸು ಗುಣ ಉಂಟಲ್ಲ?
ಹಾಂ, ಈಗ ಸರಿ ಉಂಟು.
ತುಂಬ ಆಯಿತು ಮೊದಲು.
ಹ್ಞೂ, ಮತ್ತು ತುಂಬ ಸಾಯ್ಲಿ ಸತ್ತ ಸಾಯ್ ಸಾಯಲಿಕ್ಕೆ ಆದ ಗಿಡಗಳನ್ನು ಬೇರೆ ಮಾ ಹಾಕುವುದಂತ ಯೋಚಿಸಿದ್ದೆ ನಾವು.
ಹಾಂ.
ಈಗ ಸ್ವಲ್ಪ ನೋಡುವ ಅಂತ ಆಗ್ತದೆ. ಎಲ್ಲ ಸತ್ತಿತ್ತು, ಕೆಲವು ಗೆದ್ದ ಸತ್ತಿದೆ ಗಿಡ.
ಹ್ಞೂ.
ಈಗ ಅದೆಲ್ಲ ಮೊನ್ನೆ ಬಿಟ್ಟ ಮೇಲೆ ಅಲ್ಲೊಂದು ಗಿಡ ಜೀವ ಆಗಿದೆ.
ಹಾಂ ಹಾಂ.
ಓ ಅಲ್ಲೊಂದು ಓ
ಇದು ಹೇಗೆ ಗೊತ್ತಾದದ್ದು ಮದ್ದಿನ ಬಗ್ಗೆ?
ಅದು ಯೂಟ್ಯೂಬಲ್ಲಿ
ಹಾಂ.
ನೋಡಿ ಸ್ವಲ್ಪ ಒಳ್ಳೆ ಇದಿತ್ತು, ಅದಕ್ಕೆ you Response ಇತ್ತು ಯೂಟ್ಯೂಬಲ್ಲಿ.
response. ಹ್ಞೂ
ಮತ್ತು ನಮ್ಮ ಎಲ್ಲ ಮೋಸ ಮಾಡುವವರು ಇರ್ತಾರಲ್ಲ ರೈತರಿಗೆ.
ಹ್ಞೂ ಹ್ಞೂ
ಮತ್ತು ಒಂದು ಆರು ಬಾಟ್ಲಿ ತಂದು ಇದಕ್ಕೆ ಒಂದು ಬಿಟ್ಟೆ, ಬಿಟ್ಟು ಬಿಟ್ಟು ಒಂದು ಹದಿನೈದು ದಿವಸ ಆಗುವಾಗ ಗೊತ್ತಾಯಿತು ನಮಗೆ ಒಳ್ಳೆ ಉಂಟು ಅಂತ.
ಹ್ಞೂ.
ಇದು ಆಗ್ಬೋದು. ಹದಿನೈದು ದಿವಸದಲ್ಲಿ ನಮಗೆ ಸಾಧಾರಣ ಆಯ್ತಾ ಅದರ ರಿಸಲ್ಟ್ ಸಿಕ್ಕಿದೆ.
ಹದಿನೈದು ದಿವಸದಲ್ಲಿ.
ಹ್ಞೂ, ಈಗ ಒಂದು ಮೂರು ತಿಂಗಳಾಯಿತು. ಈಗ ಮೂರನೇ ಎರಡನೇ ರೌಂಡ್ ಬಿಡಬೇಕು. ಇದು ಮೂರು ಸಾರಿ ಬಿಡಬೇಕು ಬಿಡಬೇಕಂತ ಕಂಪನಿಯವರು ಹೇಳಿದ್ದಾರೆ.
ಹಾಂ, ಇದು ಒಂದು ಮದ್ದು.
ಹಾಂ
ಹ್ಞೂ. ಮೂರು ಸಲ ಬಿಡುದಂದ್ರೆ ಒಂದು ಬಾಕ್ಸ್ ಒಂದು ಸಲ ಬರ್ತದೆ, ಅದು ಸಾಕಾಗ್ತದಾ?
ಹಾಂ ಹಾಂ ಹಾಗೆಲ್ಲ ಒಂದು ಒಂದು ಸಾರಿ ಬಿಡುವಾಗ ಒಂದು ತೋಟಕ್ಕೆ ಮೂರು ಸಾರಿ ಬಿಡಬೇಕು.
ಹ್ಞೂ.
ಮೂರು ಸಾರಿ ಮೂರು ಸ ಮೂರು ಬಾರಿ ತರಿಸಬೇಕು. ಯಾಕಂದ್ರೆ ನಮಗೆ ಒಂದು ಆರು ಬಾಟ್ಲಿ ಬೀಳ್ತದೆ.
ಹಾಂ
ಆರು ಬಾಟ್ಲಿ ಅಂದರೆ ಆರು ಹನ್ನೆರಡು ಹನ್ನೆರಡು ಹದಿನೆಂಟು ಬಾಟ್ಲಿ ಬೇಕು ಮೂರು ಸಾರಿ.
ಹಾಂ.
ಈಗ ಜನವರಿ ಬಿಟ್ಟರೆ ಜನವರಿ, ಫೆಬ್ರವರಿ, ಮಾರ್ಚ್, ಮಾರ್ಚಿಗೆ, ಏಪ್ರಿಲ್, ಮೇ, ಜೂನ್, ಜೂನ್ ಆಗುವಾಗ ಬಿಡಬೇಕು.
ಹ್ಞೂ. ಹಾಂ. ಎಷ್ಟು ಎಕ್ಸ್ಪೆನ್ಸಿವ್ ಉಂಟಾ? ತುಂಬ ಖರ್ಚುಂಟಾ
ಖರ್ಚೇನಿಲ್ಲ, ಒಂದು ಬಾಟ್ಲಿಗೆ ಮುನ್ನೂರ ಎಂಬತ್ತು.
ಒಂದು ಬಾಟ್ಲಿ?
ಒಂದು ಬಾಟ್ಲಿಗೆ ಮುನ್ನೂರ ಎಂಬತ್ತು ಆಗ್ತದೆ. ಹತ್ತು ಬಾಟ್ಲಿಗೆ ಮೂರು ಸಾವಿರದ ಎಂಟುನೂರು ಆಗ್ತದೆ.
ಹ್ಞೂ.
ಮತ್ತು ಪೋಸ್ಟಲ್ ಚಾರ್ಜ್ ಚಾರ್ಜ್ ಎಕ್ಸ್ಟ್ರಾ. ಅವರಿಗೆ ಫೋನ್ ಮಾಡಿದರೆ ಮನೆಗೆ ಪೋಸ್ಟಲ್ಲಿ ಬರ್ತದೆ, ಮತ್ತು ಅಂಗಡಿಯಲ್ಲೆಲ್ಲ ಸಿಗುವುದಿಲ್ಲ.
ಹಾಂ, ಖರ್ಚು ಮಾಡ್ಬೋದಲ್ಲ ಮೂರು ಸಾವಿರದ ಎಂಟುನೂರು ಇದಕ್ಕೆ?
ಹಾಂ, ಮಾಡ್ಬೋದು ಒಂದು. ಹಾಂ, ರೈತರು ಆರಾಮವಾಗಿ ಕರಿ ಇದಕ್ಕೆ ಹಣ ಇದು ಮಾಡ್ಬೋದು. ಮತ್ತು ಕೈಗೆಲ್ಲ ಏನು ತೊಂದರೆ ಇಲ್ಲ, ಕೈಯಲ್ಲಿ ಮುಟ್ಟಿದ್ರು ಏನು ಅಷ್ಟೊಂದು ಇದಾಗುವುದಿಲ್ಲ.
ಇದು ಹೋಮಿಯೋಪತಿ ಅಲ್ಲ?
ಹ್ಞೂ, ಹೋಮಿಯೋಪತಿ ಹೋಮಿಯೋಪತಿ ಗೊಬ್ಬರ ಗೊಬ್ಬರ ಮತ್ತು ಇದೆಲ್ಲ ಉಂಟು, ಎಲ್ಲ ಒಳ್ಳೆ ಸ್ಮೆಲ್ಲು, ಎಲ್ಲ ಹೋಮಿಯೋಪತಿ ಔಷಧಿ ಹಾಗೆ ಉಂಟು.
ಹಾಂ ಹಾಂ.
ಮತ್ತು ಕೈ ಹಾಕಿದೆ ನೋಡಿ, ಏನಾಗುವುದಿಲ್ಲ.
ಹ್ಞೂ.
ಕೈ ಹಾಕುವಾಗಲೂ ಅದರಲ್ಲಿ ಏನಾಗುವುದಿಲ್ಲ. ಮತ್ತು ನಮಗೆ ಕಣ್ಣಿಗೆಲ್ಲ ಉಪದ್ರ ಇಲ್ಲ.
ಹಾಂ, ಅದರಲ್ಲಿ ವಿಷ ಅಂಶ ಇಲ್ಲ ಎಂತ?
ಹ್ಞೂ, ವಿಷಾಂಶ ಏನಿಲ್ಲ.
ಹ್ಞೂ.
ಇದೀಗ ಇನ್ನೂರು ಲೀಟ್ರಿಗೆ ಹಾಕ್ತೇನೆ ನಾನು. ಹಾಕಿದಾಗಲೂ ಏನು ಗೊತ್ತಾಗುವುದಿಲ್ಲ,
ನೀರಾಗೆ ಕಾಣ್ತದಲ್ಲ?
ನೀರಿನ ಹಾಗೆ ಕಾಣ್ತದೆ. ಹಾಕಿ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ
ಹ್ಞೂ.
ಈಗ ಇಲ್ಲಿಂದ ಇಲ್ಲಿಂದ ಅಲ್ಲಿ ಕೊಂಡೋಗ್ಬೇಕಾದ್ರೆ ಮೂರು ಜನ ಬೇಕು.
ಹ್ಞೂ ಹೌದು, ಬಲ್ದಿಯಲ್ಲಿ ಇಡೀ ದಿನ ಹೋಗ್ತದಲ್ಲ.
ಹ್ಞೂ ಈಗ ಈಗ ಪಂಪಲ್ಲಿ ಬಿಡುವ ಬಿಟ್ಟು ಒಂದು ಸ್ವಲ್ಪ ಸುಲಭ ಮಾಡುವ ಅಂತ.
ಹ್ಞೂ ಹ್ಞೂ ಇದು ಮೈಲ್ ತುದಿದ್ದು ಪಂಪು.
ಹ್ಞೂ
ಇದರಲ್ಲಿ ಎಷ್ಟು ಬೇಗ ಆಗ್ಬೋದು ಪಂಪಲ್ಲಿ?
ಇದರಲ್ಲಿ ಬೇಗ ಆಗ್ತದೆ.
ಹಾಂ, ಇದು ನೀವು ಮಾಡಿದಲ್ಲ.
ಹ್ಞೂ ಇದು ಈಗ ನಾನು ಮಾಡಿ ರೆಡಿ ಮಾಡಿದ್ದೇನೆ.
ಹ್ಞೂ
ಇದೊಂದು ನೋಡಬೇಕು ಈಗ ಆ ಬಾಲ್ದಿಯಲ್ಲಿ ಕೊಂಡೋಗಿ.
ಹ್ಞೂ ಇದು ಮಾರ್ಕೆಟಲ್ಲಿ ಸಿಗುದಿಲ್ಲ.
ಯಾವುದು ಇದು ಸಿಗ್ತದೆ, ಇದೆಲ್ಲ ಸಿಗ್ತದೆ, ಇದು ಸಿಗ್ತದೆ, ಗನ್ನೆಲ್ಲ ಸಿಗ್ತದೆ. ಇದೆಲ್ಲ ನಾವು ಮಾಡಬೇಕಷ್ಟೆ.
ಹಾಂ, ಇದು ರೆಡಿಮೇಡ್ ಹೀಗೆ ಈಗ ಮಾಡಿದ್ದು ಹೀಗೆ ಸಿಗುದಿಲ್ಲಲ್ಲ, ಪಾರ್ಟ್ ಪಾರ್ಟ್ ಸಿಗ್ತದೆ, ಅದು ನೀವು ಜೋಡಿಸ್ಬೇಕು ಹಾಗೆ.
ಹ್ಞೂ ಹ್ಞೂ ಪಂಪ್ ಅಂಗಡಿಯಲ್ಲಿ ಸಿಗ್ತದೆ. ಪಂಪ್ ಚಾಲು ಮಾಡುವ.
ಹ್ಞೂ ಮಿಕ್ಸಿಂಗ್ ಎಲ್ಲ ಆಯ್ತಲ್ಲ.
ಇದೇ ನೋಡಿ ಎಲೆ ಚುಕ್ಕಿ ರೋಗ ಮತ್ತೆ ಹಳದಿ ರೋಗ ಅಂತ ಏನ್ ಬರುತ್ತೆ ಅಡಿಕೆ ಮರಗಳಿಗೆ, ಅದಕ್ಕೋಸ್ಕರ ಇರುವಂತ ಒಂದು ಮದ್ದು, ಹೋಮಿಯೋಪತಿ ಮದ್ದು ಆಯ್ತಾ. ಮನಿಕಮ್ರವರ ಅರೇಕಾ ಕ್ಯೂರ್ ಅಂತ. ಇದು ಪ್ರಮೋಷನಲ್ ವಿಡಿಯೋ ಅಲ್ಲ, ನಾವು ಟೆಸ್ಟ್ ಮಾಡಿ ನಮಗೆ ಸಿಕ್ಕಂತ ರಿಸಲ್ಟ್ ಬೇಸ್ ಮೇಲೆಗೆ ನಿಮಗೆ ನಾವು ಸಜೆಸ್ಟ್ ಮಾಡ್ತಾ ಇರುವಂಥದ್ದು, ಅಥವಾ ನಾವೇನು ಯೂಸ್ ಮಾಡ್ತಾ ಇದ್ದೇವೆ ನಮ್ಮ ತೋಟಕ್ಕೆ, ನಮಗೇನು ಉಪಯೋಗ ಆಗಿದೆ ಅದನ್ನು ನಿಮಗೆ ತೋರಿಸ್ತಾ ಇರೋದಂಥದ್ದು. ಪ್ರಮೋಷನಲ್ ಅಲ್ಲ, ಮೊದಲೇ ಹೇಳ್ತಾ ಇದ್ದೇನೆ. ಇದು ಅರೇಕಾ ಕ್ಯೂರ್ ಅಂತ. ಇದರ ನಂಬರ್ ನಿಮ್ಗೆ ಏನಾದರೂ ಬೇಕಿದ್ರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಒಳ್ಳೆ ರಿಸಲ್ಟ್ ಇದೆ ಅಂತ ಅಪ್ಪ ಹೇಳಿದ್ದಾರೆ ನಮ್ಮ ಒಂದು ತೋಟಕ್ಕೆ ಇದರಿಂದ. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ. ನಾವೀಗ ತೋಟಕ್ಕೆ ಅದನ್ನೇ ಸಿಂಪಡಿಸ್ತಾ ಇದ್ದೇವೆ. ಮೊನ್ನೆ ಒಂದ್ಸಲ ಬಿಟ್ಟಿದ್ವಿ, ಎರಡು ಮೂರು ಸಲ ಆಯಿತು ನಾವು ನಮ್ಮ ತೋಟಕ್ಕೆ ಸಿಂಪಡಿಸಿ, ಒಳ್ಳೆ ರಿಸಲ್ಟ್ ಇದೆ. ಬೇರೆ ತೋಟ ಸಹ ನಾನು ಎಲೆ ಚುಕ್ಕಿ ರೋಗದ್ದು, ಆಮೇಲೆ ಹಳದಿ ರೋಗ ಹಿಡಿದಂಥ ತೋಟ ಏನಿದೆ ಅದನ್ನ ನಿಮಗೆ ನೆಕ್ಸ್ಟ್ ತೋರಿಸ್ತೇನೆ ಇದೇ ವಿಡಿಯೋದಲ್ಲಿ ಮುಂದೆ. ಹಾಗಾಗಿ ನೋಡಿ ಬನ್ನಿ.
ಇದು ಕಾರಿದ್ದು ಸೀಟ್ ಬೆಲ್ಟ್,
ಯಾವುದು?
ಇದು ಕಾರಿದ್ದು ಸೀಟ್ ಬೆಲ್ಟ್.
ಹಾಂ,
ಗುಜರಿಗೆ ಹೋಗುವಾಗ ಅಲ್ಲಿ ಬಿಸಾಡಿದ್ರು.
ಇದು ಅಲ್ಲ.
ಹಾಂ, ಗುಜರಿಗೆ ಹೋಗುವಾಗ ಬಿಸಾಡಿದ್ರು, ಇಲ್ಲಾಂದ್ರೆ ಹಗ್ಗ ಕಟ್ಟಬೇಕು, ಹಗ್ಗ ಎಲ್ಲ ಎಲ್ಲ ಗಳಿಗೆ ಗಳಿಗೆ ಜಾರ್ತದೆ.
ಹ್ಞೂ
ಅದಕ್ಕೆ ಇದೊಂದು ಮಾಡಿದ್ದು. ಇದು ಸೊಂಟಕ್ಕೆ ಹೀಗೆ ಕಟ್ಟಿದರೆ ಗಟ್ಟಿ ಆಗ್ತದೆ.
ಜುಗಾಡ್. ಹಾಂ, ಮದ್ದು ಬಿಡುವಾಗ ಸಹ ನೀವು ಇದೇ ಯೂಸ್ ಮಾಡೋದಲ್ಲ ಬೆಲ್ಟ್?
ಹ್ಞೂ ಇದು ಬಿಡುವಾಗ ಇದೇ ಯೂಸ್ ಮಾಡೋದು, ಏನಾಗೋದಿಲ್ಲ.
ಹಾಂ
ಈಗ ಇದು ಒಂದು ಮೂರು ಮೂರು ಲೀಟ್ರ್ ಬಿಡಬೇಕು.
ಹ್ಞೂ
ನಂಜ ಅಂದಾಜು ಸಿಕ್ತು.
ಕೆಲಸ ಸುಲಭ.
ಸಣ್ಣ ತೋಟ ಇರೋರಿಗೆಲ್ಲ ಬಾಲ್ದಿಯಲ್ಲಿ ಹಾಕ್ಬೋದಲ್ಲ ಅವರು.
ಸಣ್ಣ ಇರುವವರು ಬಾಲ್ದಿಯಲ್ಲಿ ಹಾಕ್ಬೋದು.
ಹ್ಮ್ ಎಲೆ ಚುಕ್ಕಿ ರೋಗದಲ್ಲಿ ಎಂತೆಲ್ಲ ಆಗುತ್ತೆ ಪ್ರಾಬ್ಲಮ್?
ಗಿಡ ಸಾಯ್ತದೆ
ಫಸ್ಟ್ ಎಂತ ಆಗ್ತದೆ ಇದರಲ್ಲಿ?
ಫಸ್ಟ್. ಗಿಡದ ಸೋಗೆ ಎಲ್ಲ ಸೋಗೆ ಎಲ್ಲ ಹೀಗೆ ಬರ್ತದೆ.
ಹಾಂ, ಉದುರ್ತದಾ?
ನಾವು ಅಲ್ಲಿ ಉಂಟಲ್ಲ ಹಾಗೆ, ಅಲ್ಲಿ ಕಪ್ಪಾಗಿದೆ,
ಹಾಂ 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 ಹಾಂ
ಅಲ್ಲಿ ಕಪ್ಪಾಗಿದೆ ಅಲ್ಲ, ಹಾಗೆ ಬಗ್ಗಿ ಎಲ್ಲ ಹಳದಿ ಹಳದಿ ಆಗ್ತದೆ ತೋಟ.
ಹಾಂ ಹಾಂ ಅಂದರೆ ಸಾಯ್ತಾ ಬರ್ತದೆ ಸ್ವಲ್ಪ ಸ್ವಲ್ಪ.
ಹಾಂ, ಮತ್ತು ಸೋಗೆಗೆ ಎಲ್ಲ ಪೋಷಕಾಂಶ ಕಡಿಮೆ ಆಗಿ ಹಾಗೆ ಹರಿದ ಹಾಗೆ ಎಲ್ಲ ಆಗ್ತದೆ ಸೋಗೆ.
ಹಾಂ
ಹರಿದ ಹಾಗೆ ಆಗಿ ಸೊ ಅಡಿಕೆ ಇರುವುದಿಲ್ಲ, ಅಡಿಕೆ ಎಲ್ಲ ಖಾಲಿ.
ಹಾಂ ಇಲ್ಲಿ ನೋಡಿ ಅಂತೆ, ಈ ಥರ ಈ ಥರ ಸೋಗೆ ಬಗ್ಗುದಂತೆ, ಬಗ್ಗಿ ಹಳದಿ ಹಳದಿ ಆಗುದಂತೆ ನೋಡಿ. ಅದರ ಮೇಲೆ ನೋಡಿ ಅಂತೆ ಚುಕ್ಕಿ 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 ಇದೆ, ಚುಕ್ಕಿ ಚುಕ್ಕಿ ಉಂಟಲ್ಲ, ಇದೇ ಎಲೆ ಚುಕ್ಕಿ ರೋಗ. ಮತ್ತೆ ಮದ್ದು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಉಂಟಲ್ಲ ಈ ಥರ ತುಂಬ ಇತ್ತು ಇದು ಪ್ರಾಬ್ಲಮ್. ಇದು ಎಲೆ ಚುಕ್ಕಿ ಉಂಟಲ್ಲ ತುಂಬ ಇತ್ತು, ಫುಲ್ ಇಡೀ ತೋಟದಲ್ಲಿ ಹಳದಿ ಹಳದಿಯಾಗಿ ಎಲೆ ಮೇಲೆಲ್ಲ ಚುಕ್ಕಿ ಎಲ್ಲ ಬಿದ್ದು ಉಂಟಲ್ಲ, ಸೋಗೆಲ್ಲ ಬಗ್ಗುದು ನೋಡಿ ಆ ಮರದ್ದು. ಮತ್ತೆ ಅದು ಸಾಯೋದಂತೆ ಗಿಡ, ಮತ್ತೆ ಅದರದ್ದು ಫಸಲೆಲ್ಲ ಕಡಿಮೆ ಆಗ್ತದೆ. ಇದು ರೋಗದ್ದು ಸೋಗೆ, ಇದು ಹಳದಿ.
ಇದೇ ನೋಡಿ ಹಳದಿ ರೋಗ ಅಥವಾ ಎಲೆ ಚುಕ್ಕಿ ರೋಗ ಇರುವಂಥ ಒಂದು ಅಡಿಕೆ ಮರ. ಸೋಗೆಗಳೆಲ್ಲ ಬಗ್ಗಿ ಒಣಗಿ ಹಳದಿಯಾಗಿ ಆಮೇಲೆ ಇದು ಫಸಲೆಲ್ಲ ಕರಟಿ ಹೋಗ್ತದೆ ನೋಡಿ, ಎಂತ ಇಲ್ಲ ಮರದಲ್ಲಿ. ಹೀಗೆ ಆಗುದು. ಒಂದು ರೋಗ ಒಂದು ಮರಕ್ಕೆ ಬಂದರೆ ಮತ್ತೆ ಇಡೀ ತೋಟಕ್ಕೆ ಅದು ಸ್ಪ್ರೆಡ್ ಆಗ್ತದಂತೆ. ನಮ್ಮ ತೋಟಕ್ಕೆ ಮಾತ್ರ ಅಲ್ಲ, ಬದಿಯ ತೋಟ, ಹತ್ತಿರದಲ್ಲಿದ್ದ ಎಲ್ಲ ಅಡಿಕೆ ಮರಗಳಿಗೆ ಈ ಒಂದು ರೋಗ ಬ್ಯಾಕ್ಟೀರಿಯಾದಿಂದ ಸ್ಪ್ರೆಡ್ ಆಗುವಂಥದ್ದಂತೆ. ಹಾಗಾಗಿ ಇದು ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ ಒಂದು ರೈತರಿಗೆ.
ಎಷ್ಟು ಜನರಿಗೆ ಗೊತ್ತಿರ್ಬೋದು ಇದರ ಬಗ್ಗೆ
ಇದು ಗೊತ್ತಿರ್ಲಿಕ್ಕಿಲ್ಲ. ಈಗ ನಾನು ಕೆಲವರಿಗೆ ಹೇಳಿದ್ದೇನೆ, ಕೆಲವರು ಬಿಟ್ಟಿದ್ದಾರೆ. ಒಳ್ಳೆ ಅಭಿಪ್ರಾಯ ಉಂಟು ಅವರದ್ದು ಕೂಡ.
ಹೋಮಿಯೋಪತಿ ಮದ್ದೆಯಾ?
ಹ್ಮ್ ಹ್ಮ್ ಇಲ್ಲಿ ಒಂದು ಏಳೆಂಟು ಹತ್ತು ಜನಕ್ಕೆ ನಾನು ಕಳಿಸಿ ಕೊಟ್ಟಿದ್ದೇನೆ, ಇದು ನಂಬರ್ ಕೊಟ್ಟಿದ್ದೇನೆ ಅವರದ್ದು.
ಹಾಂ ಹಾಂ
ರೈತರಿಗೆ ಒಂದು ಉಪಯೋಗ ಆಗ್ತದಾದ್ರೆ ಅಲ್ಲಿ ಎಲ್ಲೇ ಹೋಗಿ ಮೋಸ ಆಗುವುದಕ್ಕಿಂತ
ಹ್ಞೂ
ಇದೇ ಒಳ್ಳೆಯದು ಅಂತ ಕಾಣ್ತದೆ. ಈ ಮತ್ತೆ ಕೆಮಿಕಲ್ ಎಲ್ಲ ಬಿಡುವುದಕ್ಕಿಂತ ಇದೇ ಒಳ್ಳೆಯದು. ಅದು ಕೆಮಿಕಲ್ ಅಲ್ಲಿ ನಾಲ್ಕು ದಿನ ಇರ್ತದೆ, ಮತ್ತೆ ಮಣ್ಣಿಗೆ ಪೋಷಕಾಂಶ ಸಿಗುದಿಲ್ಲಲ್ಲ ಏನು. ಅಲ್ಲಿಗೆ ಫೋನ್
ಕಂಪನಿಯವ್ರದ್ದು ನಂಬರ್ ಹಾಕ್ತೇವೆ. ಹಾಂ
ಅದು ಮತ್ತೆ ಅವರಿಗೆ ಫೋನ್ ಮಾಡಿ ಕೇಳಿ, ಅವರೆಲ್ಲ ಮಾಹಿತಿ ಕೊಡ್ತಾರೆ ಕಂಪನಿಯವರು. ಮನೆ ಕಲ್ಲ ಕೇರಳದ ಔಷಧಿ ಇದು.
ಹಾಂ ಕೇರಳದ್ದು.
ಹ್ಮ್ ಬೆಂಗಳೂರಲ್ಲಿ ಕನ್ನಡ ಮಾತನಾಡೋರು ಇದ್ದಾರೆ, ಬೆಂಗಳೂರಿಂದ ಒಬ್ಬರು ಕನ್ನಡ ಮಾಡ್ತಾ ಇರ್ತಾರೆ.
ಹಾಂ
ಅವರಿಗೆ ವಾಟ್ಸಪ್ಪಲ್ಲಿ ಕಾಲ್ ಮಾಡಿದರೆ
ಹಾಂ
ವಾಟ್ಸಪ್ಪಲ್ಲಿ ಆರ್ಡರ್ ಮಾಡ್ಬೋದು. ಅಡ್ರೆಸ್ ಎಲ್ಲ ಕೊಟ್ಟರೆ ಮನೆಗೆ ಪೋಸ್ಟಲ್ಲಿ ಬರ್ತದೆ,
ಹಾಂ ಎಷ್ಟು ಸಮಯ ಆಗ್ತದೆ ಆರ್ಡರ್ ಮಾಡಿದರೆ ಬರಲಿಕ್ಕೆ?
ನಾಲ್ಕು ದಿನದಲ್ಲಿ ಬರ್ತದೆ. ನಾನು ಇದು ಇದುವರೆಗೆ ಯಾವುದೇ ಕೆಮಿಕಲ್ ಉಪಯೋಗಿಸಿಲ್ಲ.
ಹಾಂ
ನಾನು ಇದನ್ನೇ ಬಿಡುವುದೀಗ ಫಸ್ಟ್.
ಒಮ್ಮೆ ಮೋಸ ಹೋಗಿದ್ದೇನೆ ನಾವು. ಒಂದು ಅರವತ್ತು ಸಾವಿರ ಖರ್ಚು ಮಾಡಿ ತೋಟ ಎಲ್ಲ ಅವರು ಮದ್ದು ಬಿಟ್ಟು ಯಾರೋ ಒಬ್ರು ಬಂದು, ನಾನು ಯಾವಾಗಲೂ ಕೆಮಿಕಲ್ ಎಲ್ಲ ಹಾಕ್ಲಿ ಹಾಕ್ತಿರ್ಲಿಲ್ಲ.
ಹಾಂ
ಯಾವಾಗ ಬಂದು ಅವರು ಇಲ್ಲಿ ಬಂದು ಎಲ್ಲ ತೋಟಕ್ಕೆ ಅವರೇ ಮದ್ದು ಹಾಕಿ ನನ್ನ ತೋಟ ಎಲ್ಲ ಲಗಡಿ ಮಾಡಿ ಹಾಕಿದ್ದಾರೆ.
ಹಾಂ ಹಾಂ ಯಾವ ಇದಕ್ಕೆ ಯಾವ ಪ್ರಾಬ್ಲಮಿಗೆ?
ಅದು ಅಡಿಕೆ ಎಲ್ಲ ಉದುರುದಕ್ಕೆ ಅಂತ ಹೇಳಿದ್ದಾರೆ ಅವರು.
ಹ್ಞೂ
ಅಲ್ಲಿ ಅದರಲ್ಲಿ ಒಮ್ಮೆ ಅದು ಹಸಿರು ಹಸಿರು ಬಂದು ಸಮಸ್ಯೆನೇ ಆಯಿತು ಆ ತೋಟ, ಅದು ಅವರ ಮದ್ದಿನಿಂದ.
ಹಾಂ ಇದು ಎಷ್ಟು ವರ್ಷ ಮುಂಚೆ?
ಅದೊಂದು ಆರು ಏಳು ವರ್ಷ ಆಯಿತು. ಹೀಗೆ ಮೋಸ ಮಾಡುವವರು ತುಂಬ ಜನ ಇದ್ದಾರೆ. ಮತ್ತೆ ಎಲ್ಲ ಇದು ಅದು ಮದ್ದು ಕೊಡ್ತೇವೆ, ಇದು ಮದ್ದು ಕೊಡ್ತೇವೆ ಅಂತ ಎಲ್ಲ ಮಣ್ಣು ತುಂಬಿಸಿ ತಂದು ತೋಟಕ್ಕೆ ಹಾಕುವವರಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ನೋಡಿ ಮಾಡಬೇಕಾಗುತ್ತೆ.
ಹ್ಞೂ
ಇದರ ಲೈಫ್ ಗೊತ್ತೇ ಆಗುದಿಲ್ಲ ಅದು.
ಹಾಂ ಎಲ್ಲರ ತೋಟದಲ್ಲಿ ಇರ್ತಾ ಇರ್ತದಾ ಇದು?
ಎಲ್ಲರ ಈಗ ಎಲ್ಲ ತೋಟದಲ್ಲಿ ಹೋಗಿದೆ. ಈ ಬದಿಯ ತೋಟದಲ್ಲಿ ಉಂಟು ನೋಡಿ.
ಇದು ಮರ ನೋಡಿ, ಇದು ಸತ್ತಿದೆ ಎಲೆ ಚುಕ್ಕಿ ರೋಗಕ್ಕೆ.
ಇಲ್ಲಿ ನಾನು ನಿಮಗೆ ನಮ್ಮ ಬದಿಯ ತೋಟ ತೋರಿಸ್ತೇನೆ. ಆ ಮರದ ಅಡಿಕೆ ಮರಗಳು ಯಾವ ಥರ ಇದೆ ನೋಡಿ. ಆ ಮರನೇ ಏನಿದೆ ಅದರದ್ದು ಶೇಪೇ ಚೇಂಜ್ ಆಗಿದೆ. ಅದು ನೋಡಿ ಹಳದಿ ಹಳದಿ ಆಗಿದೆ ಎಲ್ಲ ಸೋಗೆಗಳು. ಮರ ಮೇಲ್ಗಡೆಯಿಂದ ಬಗ್ಗಿದೆ ನೋಡಿ, ಅದರದ್ದೆಲ್ಲ ಸೋಗೆಗಳು ಈ ಥರ ಕರಟಿ ಹೋಗ್ತದೆ. ಅಲ್ಲಿ ಎಲೆ ಚುಕ್ಕಿ ರೋಗ ಅಥವಾ ಹಳದಿ ರೋಗದಲ್ಲಿ ನೋಡಿ ಇಲ್ಲಿ ಸರಿಯಾಗಿ ಕಾಣ್ತಾ ಉಂಟು ನಿಮಗೆ ಯಾವ ಥರ ಇದೆ ಅಂತೇಳಿ. ಇದು ನಮ್ಮ ಬದಿಯ ತೋಟ. ನಮ್ಮ ತೋಟಕ್ಕೆ ಸ್ಪ್ರೆಡ್ ಆಗೋದಿಲ್ವಾ ಇದಕ್ಕಿದ್ರೆ ಅಂತ ಕೇಳಿದೆ ನಾನು ಅಪ್ಪನ ಹತ್ರ. ಅದಕ್ಕೆ ಅವ್ರು ಹೇಳಿದರು, ನಮ್ಮ ತೋಟಕ್ಕೆ ರೋಗ ನಿರೋಧಕ ಶಕ್ತಿ ಅಂತ ಹೇಳಿ ಒಂದು ಇರ್ತದೆ ಮದ್ದು ಬಿಟ್ಟ ಮೇಲೆ, ಹಾಗಾಗಿ ನಮ್ಮ ತೋಟಕ್ಕೆ ಬರುವಂಥ ಚಾನ್ಸಸ್ ತುಂಬ ಕಮ್ಮಿ ಅಂತ. ಆದರೆ ಆ ತೋಟಕ್ಕೆ ಇನ್ನೂ ಸಹ ಇದೆ, ಅದಕ್ಕೆ ಪೋಷಣೆ ಎಲ್ಲ ಇನ್ನೂ ಸಹ ಮಾಡಲಿಲ್ಲ, ಎಂಥ ಸಹ ಮದ್ದೆಲ್ಲ ಮಾಡಲಿಲ್ಲ ಅಲ್ಲ ಅದಕ್ಕೆ. ಹಾಗಾಗಿ ಇನ್ನೂ ಸಹ ನೋಡಿ ಅದು ಕರಡ್ತಾನೇ ಇದೆ. ಆಚೆ ಬದಿದ್ದು ತೋಟ ಇದು, ನಮ್ಮ ತೋಟದ ಬದಿಯ ತೋಟ. ಅವರು ಎಂಥ ಸಹ ಮದ್ದೆಲ್ಲ ಮಾಡಲಿಲ್ಲ ಇನ್ನೂ ಸಹ. ಅಂದರೆ ನಮ್ಮ ಇದರಲ್ಲಿ ಊರಲ್ಲಿ ಏನಿದ್ದಾರೆ, ಅಪ್ಪ ಫಸ್ಟ್ ಸ್ಟಾರ್ಟ್ ಮಾಡೋದು ಈ ಹೋಮಿಯೋಪತಿ ಮದ್ದು ಏನಿದೆ ಅಡಿಕೆ ಮರಗಳಿಗೆ. ಈಗ ನಮ್ಮ ತೋಟ ಸ್ವಲ್ಪ ಸುಧಾರಣೆ ಆಗಿದೆ, ಹಾಗಾಗಿ ಕೆಲವರು ಅವರ ತೋಟಗಳಿಗೆ ಟ್ರೈ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲ ಇನ್ನೂ ಸ್ಟಾರ್ಟ್ ಆಗಬೇಕು, ಬದಿಯ ತೋಟದವರೆಲ್ಲ ಇನ್ನೂ ಸ್ಟಾರ್ಟ್ ಮಾಡಬೇಕಾಗಿದೆ ಮದ್ದೆಲ್ಲ. ನೋಡಬೇಕು ಇನ್ನು ಹೇಗೆ ಆಗ್ತದೆ ಮರಗಳು ಅಂತ. ನಮ್ಮ ಮರ ಕಂಪ್ಲೀಟ್ಲಿ ಸರಿ ಆದಮೇಲೆ ಒಂದು ಸಲ ನಾನು ನಿಮಗೆ ತೋರಿಸ್ತೇನೆ. ಇದು ಎರಡನೇ ಸಲ ನಾವು ಮದ್ದು ಬಿಡ್ತಾ ಇರೋದಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಸರಿಯಾಗಿದೆ ಮರಗಳು. ಇವಾಗ ನೋಡ್ಬೋದು ಸ್ವಲ್ಪ, ಇಲ್ಲದ್ರೆಲ್ಲ ನಮ್ಮ ಮರ ಅಡಿಕೆ ಮರಗಳು ಕೂಡ ಎಲ್ಲ ಬಗ್ಗಿ ಸೋಗೆಗಳೆಲ್ಲ ಕರಟಿ ಹೋಗಿತ್ತು. ಈಗ ಸ್ವಲ್ಪ ನೋಡ್ಬೋದು ಮರಗಳನ್ನು.
ಸ್ಟ್ಯಾಂಡ್ ಮಾಡಿದ್ದು,
ಹ್ಞೂ
ಸ್ಟ್ಯಾಂಡ್ ಇದು ಮಳೆಗಾಲದಲ್ಲಿ ಮ ಇದಕ್ಕೆ ಮಿಷಿನಿಗೆಲ್ಲ ಮೈಲ್ ತುತ್ತೆಲ್ಲ ಬೀಳ್ತದಲ್ಲ, ಅದಕ್ಕೆ ಇದು ಇದು ಇದರ ಮೇಲೆ ಒಂದು ತರ್ಪಲ್ ಹಾಕಿದರೆ ಗಾಳಿ ಇಲ್ಲಿಂದ ಬರ್ತದೆ.
ಹ್ಞೂ ಹ್ಞೂ
ಇದರ ಮೇಲೆ ತರ್ಪಲ್ ಹಾಕಿದರೆ ಮೈಸೂ ಮೈ ತುತ್ತು ಬೀಳ್ತದೆ. ಇದೊಂದು ಮಿಷಿನಿಗೆ ಇಪ್ಪತ್ತು ವರ್ಷ ಆಯಿತು, ಎಲ್ಲಿಯಾದರೂ ಮೈ ಸುತ್ತು ಕಾಣುವುದಿಲ್ಲ.
ಹಾಂ ನಿಮಗೆ ಇದು ಮರ ಕಾಣ್ತಾ ಉಂಟಾ? ಯಾವ್ದು ಹೇಳಿ? ಇದು ಅದು ಮರ ನೋಡಿ ಹೇಗಿರಬೇಕು, ಹೀಗೆ ಸರಿ ಚಂದ ಇರಬೇಕು ಮರ. ಇದು ನೋಡಿ ಎಂತ ಆಗಿದೆ, ಬಗ್ಗಿದೆಲ್ಲ ಫುಲ್ ಸೋಗೆ ಸೋ ಫುಲ್ ಮರ ಬಗ್ಗಿದೆ ನೋಡಿ. ಹೀಗೆ ಆಗಿ ಆಗಿ ಮತ್ತೆ ಅದು ಎಲೆಗಳೆಲ್ಲ ಉದುರಿ ಮತ್ತೆ ಇದು ತೆಂಗು ಇದು ಅಡಿಕೆ ಗಿಡ ಏನಿದೆ ಅದು ಸಾಯೋದು ನೋಡಿ. ಅದು ಫುಲ್ ಒಂದೊಂದಾಗಿ ಕೆಳಗೆ ಬೀಳ್ತದೆ, ಹಾಗೆ ಬಗ್ಗಿ ಒಂದೊಂದಾಗಿ ಸೋಗೆ ಕೆಳಗಡೆ ಬೀಳುದು. ಹೀಗೆ ಆಗ್ತದೆ ಎಲೆ ಚುಕ್ಕಿ ರೋಗದಲ್ಲಿ. ಕೆಲವು ಹಾಗೆ ಆಗಿತ್ತು ಕೆಲವು ಗಿಡಗಳು, ಮತ್ತೆ ಈಗ ಸ್ವಲ್ಪ ಸರಿಯಾಗಿದೆ ನೋಡಿ. ಮದ್ದು ಬಿಟ್ಟಾದ್ಮೇಲೆ ಸ್ವಲ್ಪ ಸರಿಯಾಗಿದೆ. ಇಲ್ಲದ್ರೆ ನೋಡಿ ಹೀಗೆ ಆಗೋದು. ಇದು ವೆಲ್ಡಿಂಗ್ ಎಲ್ಲ ನೀವು ಮಾಡಿದ್ದಲ್ಲ?
ಇದೆಲ್ಲ ಸ್ಟ್ಯಾಂಡ್ ಎಲ್ಲ ನಾನೇ ಮಾಡಿದ್ದು.
ಹ್ಞೂ
ಮದ್ದಿದೆ. ಇದನ್ನು ಹಾಕುವಾಗ ನೋಡಿ ಒದ್ದೆ ಆಗುದಿಲ್ಲ ಅಷ್ಟೊಂದು. ಹಾಂ, ಇದರಲ್ಲಿ ಬಿಡುವುದು ಇದು ಯಾಕೆ ಮಾಡಿದ್ದಂದರೆ ಇಲ್ಲಿ ಒಂದು ಗೇಟ್ ವಾಲ್ ಉಂಟು.
ಹಾಂ ಹ್ಞೂ
ಇದು ಗೇಟ್ ವಾಲ್ ಸೊಂಟದಲ್ಲಿ ಸಿಕ್ಕಿಸಿದರೆ ತಿರುಗಿಸಲಿಕ್ಕೆಲ್ಲ ಸುಲಭ ಆಗ್ತದೆ. ಮೊದಲೆಲ್ಲ ಹಗ್ಗದಲ್ಲಿ ಕಟ್ಟಿದರೆ ಸರಿ ಆಗ್ತಿರ್ಲಿಲ್ಲ.
ಹಾಂ
ಅದಕ್ಕೆ ಇದೊಂದು ಪ್ಲ್ಯಾನ್ ಮಾಡಿ ಇದೊಂದು ಸಿಕ್ಕಿಸಿ ಈ ಗೇಟ್ ವಾಲ್ ಒಂದು ಫಿಕ್ಸ್ ಮಾಡಿ ಈ ಸೊಂಟಕ್ಕೆ ಹೀಗೆ ಕಟ್ಟಿದರೆ ಪೈಪ್ ಒಂದು ಎಳ್ಕೊಂಡು ಹೋಗುವಾಗ ಬಿಗಿಯಾಗಿ ನಿಲ್ತದೆ.
ಹಾಂ ಹ್ಞೂ ಹಗ್ಗ ಕಟ್ಟಿದ್ರೆ ಎಂತ ಆಗ್ತದೆ ಪ್ರಾಬ್ಲಮ್?
ಅದು ಹಗ್ಗ ಕಟ್ಟಿದರೆ ಗಳಿಗೆ ಬಿಚ್ಚಿದಾಗ ಅದು.
ಹಾಂ
ಇದು ಅದು ನಾನು ಇದು ಕೈಯಲ್ಲಿ ಹಾಕಿದ್ದು.
ಹಾಂ
ಈಗ ಅದೇ ಮೂರು ಲೀಟರ್ ನೀರು ಹೀಗೆ ಹಾಕಿದರೆ ಎಷ್ಟು ಒಳ್ಳೆಯದಾಗಿ ಬರ್ತದೆ ನೋಡಿ. ಒಳ್ಳೆ ಈಗ ಈಗ ಒಂದು ಲೀಟರ್ ಆಗಲಿಲ್ಲ, ಹೀಗೆ ಒಳ್ಳೆ ಬುಡಕ್ಕೆ ಇಡೀ ಬುಡಕ್ಕೆ ಸೊ ಚೆನ್ನಾಗಿ ಹಾಕ್ಬೋದು. ಹ್ಞೂ ಬಾಗಿಕ್ಕಿದ ಅಷ್ಟು ಬರ್ತದೆ, ಹಾಗೆ ಬರೋದಿಲ್ಲ ಇದು ಒಳ್ಳೆಯದು.
ಬಾಲ್ಟಿಯಲ್ಲಿ ಹಾಕೋದಕ್ಕಿಂತ ಸ್ಪ್ರೇ ಅಲ್ಲಿ.
ಈಗ ಇದು ಬುಡಕ್ಕೆ ಒಳ್ಳೆ ಚೆನ್ನಾಗಿ ಇಡೀ ಬುಡಕ್ಕೆ ಇಡೀ ಬುಡಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡಲಿಕ್ಕೆ ಆಗ್ತದೆ.
ಹ್ಞೂ
ಇದೇ ಒಳ್ಳೆಯದು. ಅಡ್ಜಸ್ಟೇಬಲ್ ಗನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಹೀಗೆ ಎಷ್ಟು ಹೇಗೆ ಬೇಕಾದರೂ ಬಿಡ್ಬೋದು ನೋಡಿ. ಈಗ ಈಗ ತಿರುಗಿಸಿದರೆ ಹೆಚ್ಚು ಕಮ್ಮಿ ಆಗ್ತದೆ. ಇದು ಗನ್ ಇಂಥ ಒಂದು ನಾಜುಲ್ ತೆಗೆದುಕೊಳ್ಬೇಕು.
ಹಾಂ
ಇದು ಎಷ್ಟು ಬೇಕಾದರೂ ಹೇಗೆ ಬೇಕಾದರೂ ಬಿಡ್ಬೋದು ಇದರಲ್ಲಿ.
ಇದು ವಾಟೆಕಾಯಿ ಒಣಗಿದ ಮೇಲೆ ಅದರದ್ದು ಬೀಜ ಎಲ್ಲ ತೆಗಿಬೇಕು ಹೀಗೆ ಕುತ್ಕೊಂಡು.
ಅಲ್ಲ, ನಲಿದು ಕೂತ್ಕೊಂಡು ಯಾಕೆ?
ಇಲ್ಲಿ ಒಬ್ಬರು ತೆಗಿತಾ ಇದ್ದಾರೆ. ಸರಿ ಕಾಣ್ತಾ ಉಂಟಾ ನಿಮಗೆ? ಪ್ರವೀಣ್ ಇವರು.
ಹೌದಾ?
ಹಾಂ,
ಅದು ಎಂತದ ನೀನು ಕತ್ತಲೆ ಕತ್ತಲೆ ಎಲ್ಲಿ?
ಕತ್ತಲಲ್ಲಿ ಕುತ್ಕೊಂಡಿದ್ದಾರೆ ಇವರಿಬ್ಬರು ಸಹ. ಈಗ ಬೀಜ ತೆಗಿಲಿಕ್ಕೆ ವಾಟೆಕಾಯಿದು.
ಯಾರು
ಏಯ್, no wrong content to be used bro. ಹೀಗೆ ವಾಟೆಕಾಯಿದ್ದು ಒಣಗಿದ ಮೇಲೆ ಬೀಜ ತೆಗಿಬೇಕು, ಮತ್ತೆ ಅದನ್ನು ಸ್ಟೋರ್ ಮಾಡಬೇಕು.
ನಾರೇ ಪ್ರಶಾಂತ್.
ಇದು ಇಗ್ಗಿ ಹೋಗುದು ಎಷ್ಟಾಗೆಲ್ಲ.
ಕೆಪ್ಪೆ ಕಾಲ್ದ ಐಜೆ ಗೊತ್ತೇ ಹೊಳೆಗಿ ನಿಸ್ತೆಗೆಲ್ಲಿ ಸಾರ್ತಾ ಬೋಳೆ.
ಇನ್ನೊಬ್ಬರು ಜಾಯಿನ್ ಆಗಿದ್ದಾರೆ ಈಗ. ಇವತ್ತು ಮಹಿಳಾ ಮಂಡಳಿದು ಡ್ಯೂಟಿ, ವಾಟೆಕಾಯ್ದು ಬೀಜ ತೆಗೆಯುದು.